ಅವರಷ್ಟಕ್ಕೆ ಅವರ ಓಡಾಡ್ಕೊಂತಿರ್ಬೇಕು, ನಾವು ನಮ್ಮಷ್ಟಕ್ಕೆ ನಾವು ಓಡಾಡ್ತಿರ್ಬೇಕು. ಅವು ನಮ್ಮ
ಅದು 250.
ಹಾಯ್, ಹಲೋ, ನಮಸ್ಕಾರ. ನಾನು the wonder girl akshu. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲಿನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಲ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನನ್ನ ವೀಡಿಯೋಸ್ನೆಲ್ಲ ಕಾಣ್ತಿದ್ರಿ, ಅವರು ಒಂದ್ಸಲ ಸಬ್ಸ್ಕ್ರೈಬ್ ಮಾಡ್ಕಣಿ ಅಕ್ಕ. ಎಂತಕ್ಕಂತೇಳಿ ಹೇಳಿದ್ರೆ ನಂಗೂ ನಾನು ದಿನ ಕಾಣ್ತಿದ್ದೆ, ನನ್ನ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಾಯಿಲ್ಲ, ಅದಕ್ಕೆ ಹೇಳ್ತಿರೋದು. ಮತ್ತಿನ್ನೊಂದು ಎಂತ ಅಂತೇಳಿ ಹೇಳಿದ್ರೆ, ನಾಳೆಗೆ ವರಲಕ್ಷ್ಮಿ ಹಬ್ಬ, ಅದಕ್ಕೆ ನಾನು ನಿನ್ನೆ ಒಂದಷ್ಟು ಶಾಪಿಂಗ್ ಮಾಡಿದೆ. ಏನೇನು ತಗೊಂಡಿದ್ದೆ, ಎಂತೆಂತ ಮಾಡಿದೆ ಅಂತೇಳಿ ಹೇಳಿ ಸಹ ಆ ವಿಡಿಯೋನ ನಾನು ಈ ವಿಡಿಯೋದಲ್ಲೇ ಅಟ್ಯಾಚ್ ಮಾಡಿ ಹಾಕ್ತೆ. ಇವತ್ತು ಸಹ ಸ್ವಲ್ಪ ತಗೊಂಬಕಲ್ಲ ಇತ್ತು, ಕೆಲವೆಲ್ಲ ನಿನ್ನೆ ತಗೊಂಡಿದ್ದೆ, ಇನ್ನೂ ಕೆಲವೆಲ್ಲ ತಕೊಂಬಿಕಿತ್ತು. ನಾವು ಹೋದದ್ದು ಲೇಟ್ ಆಯಿತು, ಹಾಗಾಗಿ ನಮಗೆ ಬೇಗ ಬೇಗ ಶಾಪ್ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ಹೋಗುವಂಥ ಪ್ರಮೇಯ ನಮಗೆ ಬಂದಿತ್ತು. ಅದು ನನ್ನ ಬೇಜವಾಬ್ದಾರಿಯಿಂದ ಆದದ್ದು. ಇರಲಿ, ಪರವಾಗಿಲ್ಲ, ಇನ್ನೊಂದ್ಸಲ ಹಾಪೋದ್ರಲ್ಲಿ ಏನು ತಪ್ಪಿಲ್ಲ. ನಾ ಹೋತೆ. ನಿನ್ನೆ ಏನೆಲ್ಲ ಮಾಡಿತ್ತು, ಎಂತೆಲ್ಲ ತಗೊಂಡು ಬಂದಿತ್ತು, ಅದನ್ನೆಲ್ಲ ಈ ವಿಡಿಯೋದಲ್ಲೇ ನಾನು ಹಾಕ್ತೆ, ಕಾಣಿ. ಆಮೇಲೆ ಎಂತಂತೇಳಿ ಹೇಳಿದ್ರೆ, ನಮಗೂ ಅನುಭವ ಕಮ್ಮಿ ಇರೋದ್ರಿಂದ ನಾವು ಮಾಡೋದ್ರಲ್ಲಿ ಏನಾದ್ರು ತಪ್ಪಿದ್ರೆ, ಅವರಲ್ಲಿ ನಾವು ತಂದದ್ದು ಎಂಥದ್ದು ಆಚೆ ಈಚೆ ಆಗಿದ್ದರೆ ಕಂಡು ಒಂದ್ಸಲ ಹೇಳಿ ಆಯಿತಾ. ನಿಮ್ಮ ಸಜೆಷನ್ ಸಮೇತ ಇರಲಿ ನಮಗೆ. ವಿಡಿಯೋಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ಇಟ್ಕಣಿ. ಮತ್ತೆಂತೇಳಿ ಹೇಳಿದ್ರೆ ನಂಗೆ ಮರ್ತೋಯ್ತು. ಯೂಶ್ವಲಿ ನಂಗೆ ಯಾವಾಗಲೂ ಮರ್ತೋಗುತ್ತೆ, ಹಾಗೆ ಇದು ಮರ್ತು ಹೋಯ್ತು. ಇರಲಿ, ಪರವಾಗಿಲ್ಲ. ನಾನಿವಾಗ ಗೆದ್ದೆಗೆ ಬಂದಿದ್ದೆ ಅಂತಕ್ಕಂತೇಳಿ ಹೇಳಿದ್ರೆ ನಂಗೆ ಸ್ವಲ್ಪ ಬೇವಿನ ಸೊಪ್ಪು ಬೇಕಿತ್ತು, ಅದಕ್ಕೆ ನಾನು ಗೆದ್ದೆಗೆ ಬಂದೆ. ಹಾಗೆ ಯಾಕೆ ನಾನೀಗ ಒಂದು ವೀಡಿಯೋ ಮಾಡಬಾರ್ದು? ಇಂಟ್ರೊಡಕ್ಷನ್ ವೀಡಿಯೋ ಇನ್ನೂ ಮಾಡಲೇ ಇಲ್ಲ ನಾನು. ಖಾಲಿ ಡೈರೆಕ್ಟು ಶಾಪ್ ಮಾಡೋಕೆ ಹೋದೆ ಇತ್ತಿತ್ತು, ಅದಕ್ಕೆ ನಾನೊಂದು ಇಂಟ್ರೊಡಕ್ಷನ್ ಕೊಟ್ಕಂತೆ, ಸೀದಾ ಹಾಪುದಲ್ಲ ಅಂತೇಳಿ ಹೇಳಿ ಎಣಿಸ್ಕೊಂಡು ಈ ವಿಡಿಯೋ ಮಾಡ್ತಾ ಇರ್ಬೋದು. ನಾನು ನಿನ್ನೆ ಜಯಲಕ್ಷ್ಮಿಗೆ ಹೋಗಿದ್ದೇನೆ, ಆಮೇಲೆ ಶೃಂಗಾರಿಗೆ ಹೋಗಿದ್ದೇನೆ, ಇನ್ನೂ ಕೆಲವೊಂದು ಪ್ಲೇಸಿಗೆ ಹೋಗಿದೆ. ಅದು ವೀಡಿಯೋ ಮಾಡ್ಕೊಂಬಕ್ಕಾಗಿರಲಿಲ್ಲ. ಪರವಾಗಿಲ್ಲ ಬಿಡಿ, ಪರವಾಗಿಲ್ಲ, ನಂಗೆ ನೆನಪೋಯ್ತು, ಇರಲಿ. ನಾ ಏನೆಲ್ಲ ತಗೊಂಡಿದ್ದೆ, ಎಂತೆಲ್ಲ ತಗೊಂಡಿದ್ದೆ ಅಂತೇಳಿ ಹೇಳಿ ಈ ವಿಡಿಯೋದಲ್ಲಿ ತೋರಿಸ್ತೆ, ಕಾಣಿ ಆಯಿತಾ. ಇದು ನಂದು ನಾಳೆದ ಹಬ್ಬಕ್ಕೆ ಪ್ರಿಪರೇಷನ್ ವೀಡಿಯೋ ಆಗಿರುತ್ತೆ. ಆ್ಯಂಡ್ ಹಬ್ಬದ ವೀಡಿಯೋ ನಾನು ನಾಳೆಗೆ ಶೂಟ್ ಮಾಡಿ ನಾನು ನಾಳೆಗೆ ಅಪ್ಲೋಡ್ ಮಾಡೋಕ್ಕಾದರೆ ಮಾಡ್ತಾ, ಇಲ್ಲಾಂದರೆ ನಾಡಿದ್ದು ಬರುತ್ತೆ, ಕಾಣಿ. ಅದನ್ನು ಸಮೇತ ನಾ ಎಂತೆಂತ ಮಾಡಿದ್ದೆ ಅಂತೇಳಿ ಗೊತ್ತಾಯ್ಕಲ್ಲ ನಿಮಗೆ. ಓಕೆ, ವಿಡಿಯೋ ಬರ್ತದೆ ನೋಡಿ.
ನಾನು ಎಂಥದಾದ್ರೂ ಹಿಂಗೆ ಎಂಥದಾದ್ರು ಇದ್ದರೆ ನಾನು ಮನೆ ಎದುರು ಮಾವಿನ ತೋರಣ ಕಟ್ತೆ. ನಾನು ಇವತ್ತು ಕಟ್ಟುಕಾಯಿಲ್ಲ, ನಾಳೆನೇ ಕಟ್ತೆ ಅಂತೇಳಿ ಎಣಿಸ್ಕೊಂಡಿದ್ದೆ. ಆದರೆ ರೆಡಿ ಮಾಡಿ ಇಟ್ಕಣ್ಕಂತೇಳಿ ಎಣಿಸ್ಕೊಂಡಿದ್ದೆ, ಅದನ್ನು ರೆಡಿ ಮಾಡೋಕ್ಕಾಯಿಲ್ಲ ನನಗೆ. ಇರಲಿ ಪರವಾಗಿಲ್ಲ, ನಾಳೆ ಆಗ್ತಕ್ಕ ಅಂತ. ಇಲ್ದಿದ್ರೆ ಸಂಜೆ ಒಳಗೆ ಮಾಡಿ ಮುಗಿಸ್ಬೇಕು. ಅದೊಂದು ನೆನಪಲ್ಲಿ ಇಟ್ಕಣ್ಕಿಲ್ಲ ಅಂದ್ರೆ ನಂಗೆ ಇಲ್ಲೇ ಮರ್ತೋತ್ತು. ವೀಡಿಯೋ 16 ಸಲ ನಾನು ಎಡಿಟ್ ಮಾಡ್ತೀನಿ, 16 ಸಲ ಕಾಣ್ತೆ. ಅದಕ್ಕೆ ವೀಡಿಯೋದಲ್ಲಿ ಹೇಳೋದು ನೆನಪಿರಲಿ ಅಂತೇಳಿ ಹೇಳಿ ಅಷ್ಟೇ. ನಾಳೆ ನಾಳೆ ಅಲ್ಲ, ನಾಡ್ದು ವರಲಕ್ಷ್ಮಿ ಪೂಜೆ ಇರೋದ್ರಿಂದ ನಾವು ಇವತ್ತು ಶಾಪಿಂಗಿಗೆ ಬಂದಿತ್ತು. ಎಂತೆಲ್ಲ ತಗೊಳ್ಬೇಕಂತೇಳಿ ಹೇಳಿ ಒಂದಷ್ಟು ಲಿಸ್ಟ್ ಮಾಡಿ ಇಟ್ಕೊಂಡಿದ್ದೆ ನಾನು. ಈಗ ತಗೊಂಡ್ಕಂತೇಳಿ ಹೇಳಿ ಎಣಿಸ್ಕೊಂಡು ಬಂದಿದೆ. ಆದರೆ ನೋಡೋಣ ಎಷ್ಟೆಲ್ಲ ಸಿಕ್ಕತ್ತಂತ ಗೊತ್ತಿಲ್ಲ ನನಗೆ. ನಾನು ಇವಾಗ ಉಡುಪಿಯಲ್ಲಿದ್ದೆ, ನಡ್ಕೊಂಡು ಹೋಗ್ತಾ ಇದ್ದೆ. ನನ್ನ ಅಮ್ಮ ಬಂದಿರು, ನನ್ನಮ್ಮ ನನ್ನಿಂದ ಮುಂದಿದ್ರು, ನಾನು ನಿಧಾನಕ್ಕೆ ಹಿಂದೆ ನಡ್ಕೊಂತ ಹೋಗ್ತಿದ್ದೆ. ಎಷ್ಟೊಂದು ಜನ ಇದ್ದಾರೆ ಇಲ್ಲಿ, ಖುಷಿ ಆಯ್ತು. ಜನ ಕಾಮತ್ತಿನ ಖುಷಿ ಆಯ್ತು ನಂಗೆ. ಆದ್ರೆ ಮೈ ಮೇಲೆ ಬರಬಾರ್ದು ಯಾರು ಸಹ ಅಷ್ಟೇ. ಜನ ಅವರಷ್ಟಕ್ಕೆ ಅವರ ಓಡಾಡ್ಕೊಂತಿರ್ಬೇಕು, ನಾವು ನಮ್ಮಷ್ಟಕ್ಕೆ ನಾವು ಓಡಾಡ್ತಿರ್ಬೇಕು. ಅವ್ರು ನಮ್ಮ ಮೈ ಮೇಲೆ ಬರ್ಬೇಕಾಗ, ನಾವು ಅವ್ರ ಮೈ ಮೇಲೆ ಹಬ್ಬಕ್ಕಾಗ ಅಷ್ಟೇ ನನ್ನ ಫಂಡ. ಓಕೆ, ನಾನು ಅಲ್ಲಿ ಹೋಗಿ ಮಾಡ್ತೆ ವಿಡಿಯೋ. ರೋಡ್ ಮೇಲೆ ಜಾಸ್ತಿ. ನಮ್ಮ ಅಮ್ಮಂಗೆ ಬರ್ತಾ ಬರ್ತಾ ಶುರು ಆಯ್ತು, ಅದಕ್ಕೆ ಇದನ್ನೊಂದು ತಗೊಳ್ಳಿ.
ಪೂಜೆ ಅಂದ್ರ ಮೇಲೆ ಹೂ ಇರ್ಕಲ್ದ, ಅದಕ್ಕೆ ಫಸ್ಟ್ ನಾನು ಹೂವೇ ತಗೊಂಡೆ. ನಾನು ಹೋಗ್ತಾ ಹೋಗ್ತಾ ಫಸ್ಟಿಗೆ ನೋಡ್ಕೊಂಡಿದ್ದೆ ಒಂದು ಕಮಲದ ಹೂ ಬೇಕಂತೇಳಿ ಹೇಳಿ.
ನಾನು ಆವಾಗಲೇ ಒಂದು ಹೂವು ನೋಡಿ ಹೋಗಿದ್ದೆ, ಅದೇ ಹೂವು ಬೇಕಂತೇಳಿ ಹೇಳಿ ನಾ ಹೋದೆ.
ಆದರೆ ಎಂತ ಆಯ್ತು ಅಂತೇಳಿ ಹೇಳಿದ್ರೆ ನಾವು ಹೋಗುವಾಗ ಕಮಲದ ಹೂವೇ ಖಾಲಿ ಆಯಿತು.
ಆ ಹೂವು ಬಿಟ್ಟು ಬೇರೆ ಹೂವು ಸಿಕ್ತು, ತಗೊಂಡು ಬಂದೆ. ಮತ್ತೆ ನೆನ್ಪು ಮಾಡು.
ನಾನು ಮತ್ತು ನನ್ನಮ್ಮ ಹೀಗೆ ನಗಡ್ಕಂಡು ನಗಡ್ಕಂಡು ಎಲ್ಲಿಗೆ ಹೋಗ್ತಿತ್ತು ಗೊತ್ತಾ? ಎಸ್, ಜಯಲಕ್ಷ್ಮಿಗೆ ಸೀರೆ ತಕಣ್ಕಲ್ಲ, ಅದಕ್ಕೆ ಬನ್ನಿ ಬನ್ನಿ ಹಪ್ಪ, ಬೇಗ ಬೇಗ ಹೋಯ್. ಈಗ ಸೂರ್ಯ ಮುಳುಗ್ತಿದ್ದ, ಇರಲಿ ಪರವಾಗಿಲ್ಲ ಸೀರೆ ತಕಂಬಾ ಅನ್ಕಂಡು ಹೇಳಿ ಜಯಲಕ್ಷ್ಮಿಗೆ ಹೋಯ್ತು. ನನ್ನಮ್ಮ ಒಂದು ಸೀರೆ ಸೆಲೆಕ್ಷನ್ ಮಾಡಲಿಕ್ಕೆ ಖಂಡ್ರು ಖಂಡ್ರು ಖಂಡ್ರು, ನನಗೆ ಅಯ್ಯಬ್ಬ ಸಾಕ ಮಂಗಾಯಿ ಹೋಯ್ತು. ಆಮೇಲೆ ನಾ ಎಂತ ಮಾಡಿದೆ ಗೊತ್ತಾ? ರಪಕ್ಕ ಹೇಳಿದೆ ನಂಗೊಂದು ಕಾಫಿ ಕೊಡಿ ಅಂತೇಳಿ ಹೇಳಿ. ನನಗೆ ಜಯಲಕ್ಷ್ಮಿಯಲ್ಲಿ ಕಾಫಿ ಅಂದರೆ ಮಸ್ತ್ ಇಷ್ಟ. ಅದಕ್ಕೆ ನಾನು ಕಾಫಿ ಕುಡಿತಾ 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 ಚಿಲ್ ಮಾಡ್ತಾಯಿದ್ದೆ. ನನ್ನಮ್ಮ ಸೀರೆ ನೋಡ್ತಾಯಿದ್ರು. ಆಮೇಲೆ ನನ್ನ ಅಮ್ಮಂಗೆ ಸಹ ಒಂದು ಕಷಾಯ ಕೊಟ್ಟರು ಅವರು. ನನ್ನಮ್ಮ ಕಷಾಯ ಕುಡ್ಕೊಂಡು ಸೀರೆ ನೋಡ್ತೆ ಅಂತ ಹೇಳಿ ಒಂದಷ್ಟು ಸೀರೆಗಳನ್ನು ನೋಡ್ರು. ಅವರಿಗೆ ಯಾವುದೋ ಒಂದು ಇಷ್ಟ ಆಯಿತು, ಆದರೆ ಅದು ನಂಗೆ ಇಷ್ಟ ಆಗಿರಲಿಲ್ಲ. ನನಗೆ ಇಷ್ಟ ಆದದ್ದು ಅವ್ರಿಗೆ ಇಷ್ಟ ಆಗ್ತಾ ಇರಲಿಲ್ಲ. ಆದ್ರೂ ಎಂತೆಲ್ಲ ಮಾಡಿ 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 ನಾವು ಸೀರೆ ಅಂತೂ ಶಾಪಿಂಗ್ ಮಾಡಿದ್ವಿ. ಫೈನಲಿ ಈ ಸೀರೆಯನ್ನು ನಾನೇ ಸೆಲೆಕ್ಟ್ ಮಾಡಿದೆ, ಇರಲಿ ಇದೆ ಅಂತ ಹೇಳಿ. ಅದಾದಮೇಲೆ ಅಮ್ಮ ಇನ್ನೊಂದು ಸೀರೆ ನೋಡುವ ಅಂತ ಹೇಳಿ ಹೋದರು. ನನ್ನಮ್ಮ ಇತ್ತೀಚಿನ ದಿನಗಳಲ್ಲಿ ಈ ಮೈಸೂರು ಸಿಲ್ಕ್ ಸೀರೆ ಬಗ್ಗೆ ಒಂದು ಒಲವು ಜಾಸ್ತಿ ಆಗ್ತಾಯಿತ್ತು. ಅದಕ್ಕೆ ಕಾಂಬ ಅದ್ರಂಗೂ ಒಂದು ಇರಲಿ ಅಂತೇಳಿ ಹೇಳಿ ನನ್ನ ಅಮ್ಮ ಸೆಲೆಕ್ಟ್ ಮಾಡ್ತಾಯಿದ್ರು. ಮೈಸೂರು ಸಿಲ್ಕ್ ಸ್ಯಾರಿಗೆ ತುಂಬ ಡಿಮ್ಯಾಂಡ್ ಇತ್ತು.
ನನ್ನಮ್ಮ ಒಂದು 5-6 ಕಂಡ್ರು, ಎಂತಕ್ಕಂದ್ರೆ ನಮ್ಮ ಹತ್ರ ಜಾಸ್ತಿ ಟೈಮ್ ಇರಲಿಲ್ಲ.
ಚೆನ್ನಾಗಿದೆ ಇದು ಸ್ಯಾರಿ ಅಲ್ಲ, ಸಾರಿ, ಕ್ರೇಪ್.
ಆದರೂ ಸಮೇತ ಕಾಂತ್ ನಾವು ಒಂದು 5-6 ಸೀರೆ ಕಾಂತ. ಅದರಲ್ಲಿ ನನ್ನ ಅಮ್ಮಂಗೆ ಒಂದು ಸೀರೆ ತುಂಬ ಇಷ್ಟ ಆಯಿತು, ನನಗೆ ಇನ್ನೊಂದು ಸೀರೆ ತುಂಬ ಇಷ್ಟ ಆಯಿತು.
ನನಗೆ ಇದು ಇಷ್ಟ ಆಯಿತು.
ನನ್ನಮ್ಮ ಒಂದು 5-6 ಸೀರೆಯಲ್ಲಿ ಸೆಲೆಕ್ಟ್ ಮಾಡೋದ್ರಲ್ಲಿ ನಾನೊಂದು ಸೆಲೆಕ್ಟ್ ಮಾಡಬೇಕಿತ್ತು. ಸೊ ನಾನು ಈ ಸೀರೆನೂ ಸೆಲೆಕ್ಟ್ ಮಾಡಿದ್ದೆ, ಆದರೆ ಇನ್ನೊಂದು ಸೀರೆ ಸಹ ಇಷ್ಟ ಆಗಿತ್ತು ನನಗೆ. ಆ ಸೀರೆ ಈಗ ಬರುತ್ತೆ, ನೆಕ್ಸ್ಟ್ ಬರುತ್ತದು. ನಾನು ಫಸ್ಟ್ ಈ ಸೀರೆ ನನ್ನ ಅಮ್ಮಂಗೆ ಇಷ್ಟ ಆಗ್ಬೋದಂತ ಎಣಿಸಿ ಈ ಸೀರೆ ಕಾಂಬ ಅಂತ ಹೇಳಿ ಎಣಿಸ್ಕೊಂಡಿದ್ದೆ. ಆದರೆ ನನ್ನ ಅಮ್ಮಂಗೆ ಅದು ಚೂರು ಇಷ್ಟ ಇಲ್ಲ. ಆಮೇಲೆ ನಾನು ಎಂತಕ್ಕೆ ಸುಮ್ಮನೆ ಕುಕಮ್ನಂತೇಳಿ ಹೇಳಿ ಒಂದೆರಡು ಸೀರೆ ಸುಮ್ಮನೆ ಮೈ ಮೇಲೆ ಇಟ್ಟುಕೊಂಡೆ. ಎಷ್ಟು ಸಾಫ್ಟ್ ಇದ್ದಿತ್ತು ಗೊತ್ತಾ ಈ ಸೀರೆ ಅಂದರೆ, ಈ ಸೀರೆ ತುಂಬ ಸಾಫ್ಟ್ ಇತ್ತು. ನಾನು ಫ್ಯೂಚರಲ್ಲಿ ಒಂದೆರಡು ಸೀರೆ ತಕೊಂಡ್ಕಂತೇಳಿ ಹೇಳಿ ಎಣಿಸ್ಕೊಂಡೆ, ಬಟ್ ನಾನು ಈಗ ತಗೊಳ್ಳಿಲ್ಲ. ಆಮೇಲೆ ಈ ಸಾರಿನ ಅಮ್ಮನ ಮೈ ಮೇಲೆ ಇಟ್ಟರೆ ಹೆಂಗತ್ತು ಕಾಂಬ ಅಂತೇಳಿ ಹೇಳಿ ಇದನ್ನು ಹಾಕಿ ನೋಡೋಣ ಅಂದೆ. ಆಮೇಲೆ ಅಮ್ಮ ಇನ್ನೊಂದು ಕಂಡ್ರು. ಫೈನಲಿ ನಾನು ಈ ಸೀರೆ ಸೆಲೆಕ್ಟ್ ಮಾಡಿದೆ. ಈ ಸೀರೆಗೆ ಹೆಂಗೆ ಡಿಮ್ಯಾಂಡ್ ಇತ್ತಂದರೆ, ಇನ್ನೊಬ್ರು ಬಂದ್ರಾಯ್ತಾ, ಬಂದುಬಿಟ್ಟು ನಂಗೆ ಈ ಸೀರೆ ಕೊಡಿ, ನಂಗೆ ಈ ಸೀರೆ ಕೊಡಿ ಅಂತಿದ್ರು. ಅವರು ಇಲ್ಲ ಮೇಡಮ್, ಇವರು ಪರ್ಚೇಸ್ ಮಾಡ್ರು, ಇವ್ರು ಪರ್ಚೇಸ್ ಮಾಡ್ರು ಅಂತ ಹೇಳಿ ಹೇಳ್ತಾಯಿದ್ರು. ಆದರೂ ಸಮೇತ ನಾವು ಹಿಡ್ಕೊಂಡು ಬಂತು. ಫಸ್ಟಿಗೆ ಒಂದು ಸೀರೆ ನಮ್ಗೆ ಇಷ್ಟ ಆಗಿತ್ತು, ಅದನ್ನು ಯಾರು ಬಂದು ಕೇಳ್ರಿ ಅಂತೇಳಿ ನಾನು 2 ಸಾರಿ ತಗೊಂಡಿತ್ತು.
ಹೇಳಿ ನಾವು ಕೊಟ್ಟಿತ್ತು. ಮತ್ತು ಅವ್ರು ಸೀರೆ ತಗೊಂಡೇ ಹೊರು, ಮತ್ತು ಇನ್ನೆಂತ ಮಾಡೋಕ್ಕಿಲ್ಲ.
ಅದಕ್ಕೆ ಬಿಲ್ ಮಾಡಿಸುವ ಅಂತ ಹೇಳಿ ಟೋಕನ್ ಎಲ್ಲ ತಗೊಂಡು ಒಂದು 10 ನಿಮಿಷ ವೆಯ್ಟ್ ಮಾಡ್ತು.
ಅದಕ್ಕೆ ಈ ಸಲ ನಾವು ಏನು ಧಾರಾಳಿ ಥರ ಮಾಡಿ ತೋರಿಸ್ಲೇ ಇಲ್ಲ.
10 ನಿಮಿಷ ವೆಯ್ಟ್ ಆದಮೇಲೆ ನಮ್ಮದು ಇದು ಬಂತು.
ನಾವು ಸುಮ್ಮನೆ ಕೂತ್ಕೊಂಡು ಅವರೇ ಏನಾದ್ರು ಬಗೆಹರಿಸ್ಕೊಂಡು ಸುಮ್ಮನೆ ಕೂತ್ಕೊಂಡು ಕಾಣ್ತು.
ನಾವು ಟೋಕನ್ ತಗೊಂಡು ವೆಂಕಟೇಶ್ವರ ಸ್ವಾಮಿ ಬಂದು ಬಾಯ್ ಬಾಯ್ ಹೇಳಿ ಸೀದಾ ಹೊರಟು.
ಆ್ಯಂಡ್ ಅಮ್ಮ ಈ ಸೀರೆನು ಅಮ್ಮಂಗೆ ಇಷ್ಟ ಆಯ್ತು, ಇಲ್ಲ ಬಳೆ ತಗೊಳ್ಬೇಕು, ಅದಕ್ಕೆ ಏನಾದರೂ ಐಟಮ್ಸ್ ಎಲ್ಲ ಬೇಕಿರತ್ತೆ, ಅದನ್ನೆಲ್ಲ ತಗೊಳ್ಬೇಕು ಅಂತ ಹೇಳಿ ಬ್ರಹ್ಮಾವರಕ್ಕೆ ಬಂತು.
ಇಷ್ಟ ಆಯ್ತು, ನಂಗೂ ಇಷ್ಟ ಆಯಿತು. ನಾನು ಒಂದ್ಸಲ ನಂಗೆ ಅವರೇ ಹೇಳ್ರು ಆ್ಯಕ್ಚುಲಿ, ಬನ್ನಿ ಮೇಡಮ್ ನಿಮ್ಮ ಮೈ ಮೇಲೆ ಇಟ್ಟು ಕಾಂಬ ಅಂತೇಳಿ ಹೇಳಿ. ಸೊ ನಾನು ಒಂದ್ಸಲ ಇಟ್ಕೊಂಡೆ, ಅಮ್ಮನೂ ಒಂದ್ಸಲ ಇಟ್ಕೊಂಡು, ನಮ್ಮ ಅಬ್ಬೆ ಮಗಳು ಇಬ್ಬರಿಗೂ ತುಂಬ ಚಂದ ತೋರ್ತು.
ಬ್ರಹ್ಮಾವರಕ್ಕೆ ಬಂದು ಎಂತ ತಕಂಬ ಅಂತೇಳಿ ಹೇಳಿಯೇ ಗೊತ್ತಾಗಲಿಲ್ಲ. ಅಂದರೆ ನಾವು ಫುಲ್ ಪ್ಲ್ಯಾನ್ ಮಾಡ್ಕೊಂಡು ಹೋದದ್ದು ಬಳೆ ತರಬೇಕಂತೇಳಿ ಹೇಳಿ.
ನನ್ನ ಹತ್ರ ಈ ಕಾಂಬಿನೇಷನಲ್ಲಿ ಬೇರೆ ಸೀರೆ ಇತ್ತು, ಆದರೂ ಸಮೇತ ನಂಗೆ ಇದೊಂದು ಬೇಕಂತೇಳಿ ಹೇಳಿ ತಗೊಂಡೆ.
ಅಲ್ಲಿಗೆ ಹೋದ್ಮೇಲೆ ಒಂದಷ್ಟು ಐಟಮ್ಸ್ಗಳು ನಮ್ಗೆ ಇಷ್ಟ ಆಯಿತು. ಇದು ಲಕ್ಷ್ಮೀ ಮುಖವಾಡ, ಆಮೇಲೆ ಇನ್ನು ತುಂಬ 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 ಐಟಮ್ಸ್ ಇತ್ತು.
ಅಮ್ಮಂಗೂ ಇಷ್ಟ ಆಯಿತು, ನಂಗೂ ಇಷ್ಟ ಆಯಿತು. ಸೊ ಇದನ್ನು ಸಮೇತ ಹಿಡ್ಕೊಂಡು ಬಂತು.
ನಾವು ಈ ಮುಖವಾಡ ಎಲ್ಲ ತಗೊಳ್ಳಿಲ್ಲ, ಆದರೆ ನೋಡಲಿಕ್ಕೆ ಅಂತ ಆಗಬೇಕಲ್ಲ, ಅದಕ್ಕೆ ಎಲ್ಲ ನೋಡಿಕೊಂಡು ನಮ್ಗೆ ಇಷ್ಟ ಆದದ್ದೊಂದು ಬಳೆನೆಲ್ಲ ತೊಗೊಂಡು ಬಂದ್ವಿ.
ಆಮೇಲೆ ಒಂದೆರಡು ಫೋಟೋ ಗೀಟೋ ತೆಕ್ಕೊಂಡು ನನ್ನ ಅಮ್ಮನೂ ನಾನು ಇಬ್ಬರು ಚಂದ ಆಯ್ತಾ ಅಂತೇಳಿ ಹೇಳಿ ಕಂಡ್ಕೊಂಡು ನಾವು ಬಂತು.
ಅಂದರೆ ನಾನು ಹಸಿರು ಕಲರ್ ಸೀರೆನ ದೇವರಿಗೋಸ್ಕರ ತಗೊಂಡಿತ್ತಲ್ಲ, ಅದಕ್ಕೆ ಹಸಿರು ಕಲರ್ ಬಳೆನೇ ಬೇಕಂತೇಳಿ ಹೇಳಿ ಅವ್ರ ಹತ್ರ ಹೇಳಿಸಿ, ಆಮೇಲೆ ಒಂದು ಗಚ್ಚಿನ ಬಳೆ ಅಲ್ಲ, ಅದು ಇನ್ನೊಂದು ಟೈಪಿನ ಬಳೆ, ಅದು ಅದರ ಹೆಸರು ನಂಗೆ ನೆನಪಿಲ್ಲ ಇವಾಗ.
ಇದೇ ಸೀರೆ ಅವ್ರು ಕೊಟ್ಟರು, ನಾವು ಹಿಡ್ಕಂತು. ಆಮೇಲೆ ಏನಾಯ್ತಂತೇಳಿ ಹೇಳಿ ನೋಡೋಣ.
ಆ ಬಳೆನ ನಾನು ತಗೊಂಡೆ. ನನ್ನ ಅಮ್ಮ ಹೀಗೆ ಸುಮ್ಮನೆ ಒಂದೆರಡು ಮೂರು ಬಳೆ ನೋಡ್ತಾಯಿದ್ರು. ತಗೊಂಡ್ಬಿಟ್ಟು ಅದನ್ನು ಪಾರ್ಸೆಲ್ ಮಾಡಿಸಿ ಬರಬೇಕಿದ್ರೆ ಎಂತ ಅನ್ನಿಸ್ತು, ಅದು ಮಣೆ ನೋಡಿತ್ತು ನಾವು. ಆ ಮಣೆ ಬೇಕಂತೇಳಿ ಹೇಳಿ ನಾವು ಫಸ್ಟ್ ತುಂಬ ಟೈಮ್ ಹಿಂದೆಯೇ ಎಣಿಸಿದ್ದೆ, ಅದೊಂದು ಮಣೆ ತೊಗೊಳ್ಬೇಕು ಮಣೆ ತೊಗೊಳ್ಬೇಕು ಅಂತೇಳಿ ಹೇಳಿ.
ಬನ್ನಿ ಬನ್ನಿ.
ಸೊ ಅದು ಮಣೆ ಸಹ ತೊಗೊಳ್ಬೇಕಂತ ಹೇಳಿ ತಗೊಂಡೆ. ಅದಾದಮೇಲೆ ಒಂದಷ್ಟು ಕಳಶಗಳೆಲ್ಲ ನಂಗೆ ಇಷ್ಟ ಆಯಿತು.
ನಮಗೆಲ್ಲ ತಕ್ಕಂತ ತಕ್ಕಂತ ಟೈಮ್ ಆದದ್ದೇ ಗೊತ್ತಾಯಿಲ್ಲ.
ಆ ಕಳಶ ಸಮೇತ ನಂಗೆ ಬೇಕಂತ ಅನಿಸ್ತು.
ಆಮೇಲೆ ಸಂಜೆ ಸಹ ಆಗಿತ್ತು. ನಾವು ರಪ್ಪ ಮನೆಗೆ ಹೊಪ್ಪ ಅಂತೇಳಿ ಹೇಳಿ ಎಣ್ಸ್ಕೊಂಡು, ನಾನು ಸ್ಕೂಟಿ ತಂದಿರಲಿಲ್ಲ ಇತ್ತು, ಅದಕ್ಕೆ ರಪ್ಪಕ್ಕ ರಿಕ್ಷಾ ಒಂದು ಹತ್ತಿ ಸೀದಾ ಮನೆಗೆ ಬಂತು.
ನಾನು ಅಮ್ಮನ ಹತ್ರ ಹೀಗೆ ಹೇಳಿದೆ, ಅಮ್ಮ ಯಾಕೆ ನಾವು ಈ ಕಳಶ ಎರಡು ತೊಗೊಳ್ಬಾರ್ದು ಅಂತೇಳಿ ಹೇಳಿ. ಅದಕ್ಕೆ ನಮ್ಮಮ್ಮ ಹೇಳಿದ್ರು ಆಯಿತು ತೊಗೊಳ್ಳೋಣ ಅಂತ ಹೇಳಿ.
ಮನೆಗೆ ಬಂದು ನೆಕ್ಸ್ಟ್ ದಿನ ಬೆಳಿಗ್ಗೆ ಎದ್ದು ಫುಲ್ಲು ಪಾತ್ರೆ ಎಲ್ಲ ತೊಳೆದೆ ನಾನು.
ಅದಕ್ಕೆ ಒಂದೆರಡು ಕಳಶನು ನೋಡ್ತಾ ಇದ್ದೆ.
ಅಂದರೆ ದೇವ್ರದ್ದು ಪಾತ್ರ ದಿನ ಅಲ್ಲೇನೆ ಇದು ಲಕ್ಷ್ಮಿಯದ್ದು ಮೂರ್ತಿ ಎಲ್ಲ ಅವ್ರು ರೆಡಿ ಮಾಡಿದ್ರು.
ದಿನ ತೊಳಿತೆ ನಾನು. ಆದರೆ ಈ ಪಾತ್ರೆ ಎಲ್ಲ ದಿನ ತೊಳೆಯೋದಿಲ್ಲ. ಇದು ಕುಂಕುಮ ಅರ್ಶಿನ ಅದೆಲ್ಲ ಇರುತ್ತಲ್ಲ, ಅದಕ್ಕೆ ದಿನ ತೊಳೆಯೋದಿಲ್ಲ, ಅವಾಗ ಅವಾಗ ತೊಳಿತಾ ಇರುತ್ತೆ.
ಅಂದರೆ ಅದಕ್ಕೆ ನಾವು ಮುಖ ಮಾತ್ರ ನಾವು ಹಾಕಬೇಕಿತ್ತು. ಆ ಟೈಪಲ್ಲ ಅವ್ರು ತುಂಬ ವೆರೈಟೀಸ್ ಆಫ್ ಲಕ್ಷ್ಮಿ ಅಲ್ಲಿ ಇದ್ದಿತ್ತು.
ಸೊ ನಾಳೆ ಪೂಜೆ ಇರೋದ್ರಿಂದ ಇವತ್ತೇ ತೊಳ್ಕಂತೆ, ನಾಳೆ ರಗಳೆ ಹಬ್ಬದ ಬೇಡ.
ಬಟ್ ನಮಗೆ ಅದು ತಗೊಳ್ಲಿಕ್ಕಿರಲಿಲ್ಲ, ಎಂತಕ್ಕಂದ್ರೆ ನಾವು ಜಸ್ಟ್ ಕಳಶ ಇಟ್ಟು ಪೂಜೆ ಮಾಡೋದು ಅಷ್ಟೇ, ನಾವು ಈ ಥರ ಲಕ್ಷ್ಮಿ ಮೂರ್ತಿ ಎಲ್ಲ ಇಟ್ಟು ಮಾಡೋದಿಲ್ಲ.
ಅದು ಅಲ್ಲದೆ ಇವತ್ತೇ ಗುರುವಾರ ಅಲ್ಲ, ಇವತ್ತೇ ತೊಳೆದ್ರೆ ಎರಡು ಕೆಲಸ ಒಟ್ಟಿಗೆ ಆಯ್ ಹೊತ್ತು ಅಂತೇಳಿ ಹೇಳಿ ಇವತ್ತೇ ಫುಲ್ ತೊಳ್ಕಂಡೆ.
ನಾನಿದು ತೊಳೆಯುವಾಗ ಬೇರೆ ಏನು ಹಾಕಲಿಲ್ಲ, ನಾನು ಖಾಲಿ ಇದು ನಮ್ಮನೇಲಿ ಹುಳಿ ಮತ್ತು ಉಪ್ಪಿರುತ್ತಲ್ಲ ಅದನ್ನೇ ಹಾಕಿ ನೀಟ್ ಮಾಡಿ ತಾಮ್ರದ ಪಾತ್ರೆ ಎಲ್ಲ ತೊಳೆದೆ, ತುಂಬ ಚೆಂದ ಆಯಿತು. ನೀವು ಬೇಕಿದ್ರೆ ಈ ಟ್ರಿಕ್ಸನ್ನು ಯೂಸ್ ಮಾಡ್ಕೊಳ್ಳೋಕು ಲಾಯ್ಕ್ ಹೊತ್ತು. ಅದಾದಮೇಲೆ ಬೇಕಿದ್ರೆ ಒಂದು ಸಲ ನೀರು ಹಾಕಿ ಹಿಂಗೆ ಹಿಂಗೆ ಮಾಡ್ರೆ ಸಾಕತ್ತು, ಅಷ್ಟು ಲಾಯ್ಕತ್ತು. ನಾನು ಸಹ ಹಾಗೆ ಮಾಡೋದು. ನಾನು ಯಾವುದೇ ಥರದ ಬೇರೆ ಥರ ಪೌಡ್ರು ಅದು ಇದು ಎಂತ ಹಾಕೋದಿಲ್ಲ. ಅಪರೂಪಕ್ಕೆ ಒಂದೊಂದು ಸಲ ಎಣ್ಣೆ ಜಿಡ್ಡೆಲ್ಲ ಇರುತ್ತಲ್ಲ, ಎಣ್ಣೆ ಜಿಡ್ಡೆಲ್ಲ ಇದ್ದರೆ ಮಾತ್ರ ನಾನು ಸೋಪ್ ಯೂಸ್ ಮಾಡ್ತೆ, ಬಿಟ್ಟರೆ ಬೇರೆ ಎಂತ ಹಾಕೋದಿಲ್ಲ. ಉಪ್ಪು ಮತ್ತು ಹುಳಿಯಲ್ಲೇ ತೊಳೆದಿಡೋದು. ತೊಳೆದು ಚೆಂದ ಮಾಡಿ ಒಣಸ್ದೆ.
ನಾಳೆಗೂ ಅಷ್ಟೇ ಗಡಿ ಬಿಡಿ ಅನ್ಕೊಂಡು ಹೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ.
ಎಂತಕ್ಕಂತೇಳಿ ಹೇಳಿದ್ರೆ ಹೊರಗೆ ಒಣಸ್ಲಿಲ್ಲ. ಎಂತಕ್ಕಂತೇಳಿ ಹೇಳಿದ್ರೆ ಹೊರಗೆ ಮಳೆ ಬರ್ತಾಯಿತ್ತು. ಅದು ಅಲ್ಲದೆ ನಾನು ಮೊನ್ನೆ ಹೊರಗೂ ಒಣಸ್ತೆ ಅಂತೇಳಿ ಹೇಳಿ ಮೊನ್ನೆ ಒಂದು ಈ ಕಂಬನ, ಈ ಸಣ್ಣ ದೀಪ ಇತ್ತಲ್ಲ, ಆ ದೀಪನ ಬಾಮಿಗೆ ಹಾಕಿದ್ದೆ.
ಕಾಂಬ ಏನು ನಿನ್ನೆ ತಗೊಂಡಿದ್ದು ಬಳೆ ಒಂದು ಇದು
ಆಮೇಲೆ ಅದು ತೆಗೋಕೆ ತುಂಬ ಸಾಹಸ ಆಯಿತು. ಪುಣ್ಯ.
ಇದು ಇದು ಓಪನ್ ಮಾಡಿ ಎಲ್ಲ ಈಗ ತೋರಿಸೋದಿಲ್ಲ, ಕಡೆಗೆ ತೋರಿಸ್ತೆ. ಇದು ನಂದು ಇವತ್ತಿನ ರಂಗೋಲಿ. ಇವತ್ತು ಗುರುವಾರ ಆಗಿರೋದ್ರಿಂದ ನಾನು ದೇವ್ರ ಕೋಣೆ ಪ್ರತಿ ಗುರುವಾರ ಕ್ಲೀನ್ ಮಾಡ್ತೆ. ಇದು ಇವತ್ತೀಗ ಕ್ಲೀನ್ ಮಾಡಿ ಆಗಿದೆ. ಇನ್ನು ನಾಳೆಗೆ ಹೆಚ್ಚೆಂತ ಇಲ್ಲ, ಡೈರೆಕ್ಟ್. ಇನ್ನು ನನ್ನ ಪೂಜೆ ಆಗಿಲ್ಲ, ಇದಕ್ಕೆಲ್ಲ ಇನ್ನು ಮಾಡಲಿಕ್ಕಿತ್ತು. ಖಾಲಿ ರೆಡಿ ಮಾಡಿದೆ ಅಷ್ಟೇ, ಇನ್ನು ಸ್ನಾನನೂ ಆಗಿಲ್ಲ ನಂದು. ಈಗೆಲ್ಲ ಆದ್ಮೇಲೆ ಹೂವು ಅಲ್ಲ, ಹೂ ಕಣಿ ಇಲ್ಲೇ ತಂದು ಇಟ್ಕೊಂಡಿದ್ದೆ. ಇದನ್ನೆಲ್ಲ ದೇವರಿಗಿಟ್ಟು ಪೂಜೆ. ಇದು ನಾಳೆಗೆ, ಇದು ಅಷ್ಟೇ, ಇದು ಎಲ್ಲ ನಾಳೆಗೆ, ಇದನ್ನೆಲ್ಲ ನಾಳೆಗೆ ಯೂಸ್ ಮಾಡುವ ಅಂತ ಹೇಳಿ. ಮತ್ತು ಹೂವು ಸಹ ತಂದಿದೆ ನಿನ್ನೆನೆ, ಅದನ್ನು ನಾನು ಫ್ರಿಜ್ ಒಳಗೆ ಇಟ್ಕೊಂಡಿದ್ದೆ. ಇದೊಂದು ಸಣ್ಣದು. ಲಾಸ್ಟ್ ಇಯರ್ ಮತ್ತು ಅದರ ಲಾಸ್ಟ್ ಇಯರೆಲ್ಲ ಮಾಡಿತ್ತಲ್ಲ, ಅಂದರೆ ಆವಾಗ ನಮ್ಮ ಹತ್ರ ಯೂಟ್ಯೂಬ್ ಚಾನಲ್ ಇರಲಿಲ್ಲಲ್ಲ, ಹಾಗಾಗಿ ನಾನು ವೀಡಿಯೋ ಯಾವುದು ಅಷ್ಟು ನೀಟಾಗಿ ಮಾಡ್ಕೊಳ್ಳಲ್ಲ. ಬಟ್ ಮಾಡೋದು ವೀಡಿಯೋ ಸಿಕ್ಕರೆ ಮತ್ತು ಆ ವೀಡಿಯೋದಲ್ಲಿ ನಾನು ಎಂತೆಲ್ಲ ಮಾಡಿದೆ ಅಂಬುದು ನಾನು ಕೆಲವೊಂದು ವೀಡಿಯೋ ಶೂಟ್ ಮಾಡಿರ್ತೆ, ಅಲ್ಲಿ ಅಪ್ಲೋಡ್ ಮಾಡಿದ್ದಿಲ್ಲ ಅಷ್ಟೇ. ಹಾಗೆ ಏನಾದರೂ ಆ ವೀಡಿಯೋ ಸಿಕ್ಕರೆ ನನಗೆ ಹುಡ್ಕಕ್ಕೆ ಹೊರ್ಸಿ ತುಂಬ ಹಿಂದೆ ಹಿಂದೆ ಹೋಗಬೇಕು. ಸಿಕ್ಕರೆ ನಾನು ಆ ವೀಡಿಯೋ ಸಮೇತ ಇದೇ ವೀಡಿಯೋದಲ್ಲಿ ಅಟ್ಯಾಚ್ ಮಾಡಿರುತ್ತೆ, ಅದನ್ನು ಕಾಣಿ. ನಾನು ಲಾಸ್ಟ್ ಇಯರ್ ಎಂತ ಮಾಡಿತ್ತು, ಹೆಂಗೆ ಪೂಜೆ ಮಾಡಿತ್ತು, ಹಾಡೆಲ್ಲ ಹೇಳಿತ್ತು ನಾವು, ಅದನ್ನೆಲ್ಲ ಹಾಕ್ತೆ, ಸಿಕ್ಕರೆ ಹಾಕ್ತೆ. ನನ್ನ ಹತ್ರ ವೀಡಿಯೋ ಡಿಲೀಟ್ ಆಯ್ತಾ ಇಲ್ಲಿ ಅದು ಗೊತ್ತಿಲ್ಲ ನನಗೆ, ಕಾಣಿ ಆಯಿತಾ. ಅದಕ್ಕೂ ಸಮೇತ ಕಮೆಂಟ್ ಮಾಡಿ ಹೆಂಗಾಯ್ತು ಅಂತೇಳಿ ಹೇಳಿ ಅಕ್ಕ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅವ್ರು ಪ್ಲೀಸ್ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ wonder girl Akshu. ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. ಗೆದ್ದಿ ಲೈಕ್ ಆಯ್ತು.